ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಪಿ ಯು ಉಪನ್ಯಾಸಕರ ಒಂದು ಗೆಜೆಟ್ ಏನು ಪ್ರಕಟಣೆಗೊಂಡಿದೆಯಲ್ಲ, ಈ ಗೆಜೆಟ್ಟಿಗೆ ಎರಡು ವರ್ಗದ ವಿದ್ಯಾರ್ಥಿಗಳು ಏನು ಮಾಡಬೇಕಾಗುತ್ತೆ, ಆಬ್ಜೆಕ್ಷನನ್ನು, ಆಕ್ಷೇಪಣೆಯನ್ನು ಮತ್ತು ಸಲಹೆಗಳನ್ನು ನೀಡಬೇಕಾಗುತ್ತೆ. ಯಾಕಂತಂದರೆ ಈ ಗೆಜೆಟ್ನಲ್ಲಿ ಭಾಳಷ್ಟು ಮಿಸ್ಟೇಕ್ಸ್ಗಳಿವೆ ನನಗನ್ಸಿದ ಮಟ್ಟಿಗೆ. ಹೀಗಾಗಿ ಈ ಈ ಗುಂಪಿನ ವಿದ್ಯಾರ್ಥಿಗಳು, ನಾನು ಹೇಳುವಂಥ ಗುಂಪಿನ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ನೀವು ಆಕ್ಷೇ ಆಕ್ಷೇಪಣೆಯನ್ನು ಸಲ್ಲಿಸಿರಿ. ಯಾಕಂತಂದರೆ ಸರ್ಕಾರದವರು ಸಹಿತ ಈಗ ಗೆಜೆಟ್ ಕರಡು ಪ್ರತಿಯನ್ನು ಪ್ರಕಟಿಸಿದ್ದಾರೆ. ಅವಧಿ ಒಂದು ಅವಧಿ ಕೊಟ್ಟಿರ್ತಾರೆ, ಒಂದು ಇಪ್ಪತ್ತು ದಿನನೋ ಇಪ್ಪತ್ತೈದು ದಿನ ಅವಧಿಯನ್ನು ಕೊಟ್ಟಿರ್ತಾರೆ. ಆ ಅವಧಿಯನ್ನು ಅವಧಿಯೊಳಗಾಗಿ ನೀವೇನು ಮಾಡಬೇಕಾಗುತ್ತೆ, ಆಕ್ಷೇಪಣೆ ಮತ್ತು ಸಲಹೆಗಳಿದ್ದರೆ ಕೊಡಬೇಕಾಗುತ್ತೆ. ಅದು ಅಡ್ರೆಸ್ ಕೊಟ್ಟಿದ್ದಾರೆ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ, ಆರನೇ ಮಾಡಿ ಮಾಡಿ ಬಹುಮಹಡಿ ಕಟ್ಟಡ ಕಳಿಸಬೇಕೆಂದು ಪ್ರಕಟಣೆ ಹೊರಡಿಸಿದ್ದಾರೆ. ಹಾಗಿತ್ತಂದರೆ ಯಾರ್ಯಾರೆಲ್ಲ ಆಕ್ಷೇಪಣೆ ಮತ್ತು ಸಲಹೆಯನ್ನು ಕೊಡಬೇಕು ಅಂತೇಳಿ ಇಲ್ಲಿ ನಾವು ಗೆಜೆಟನ್ನು ನೋಡುವೆ ನೋಡಿದ ಮೇಲೆ ಹೇಳ್ಬೋದು. ಅದು ಇದು ಗೆಜೆಟ್ ಪ್ರಕಟಣೆಗೊಂಡಂಥದ್ದು ಇದು. ಓಕೆ, ಇಲ್ಲಿ ಗೆಜೆಟ್ನಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಜಸ್ಟ್ ತಾವು ನೋಡ್ಬೋದಿದೆ. ಓಕೆ, ನೇರ ನೇಮಕಾತಿಗೆ ಸಂಬಂಧಪಟ್ಟಂತೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ, ಓಕೆ, ಎಸ್ ಸಿ ಮತ್ತು ಎಸ್ ಟಿ ಅಭ್ಯರ್ಥಿಗಳಿಗೆ ನಲವತ್ತು ಐವತ್ತು ಪರ್ಸೆಂಟೇಜನ್ನು ಮಾಡಿದ್ದಾರೆ. ಆದರೆ ಕೆಟಗರಿ ಒಂದವರಿಗೆ ಮಾಡಿಲ್ಲ. ನೀವು ಕರ್ನಾಟಕ ರಾಜ್ಯದ ಯಾವುದೇ ಸೆಕ್ಷನ್ಗೆ ಹೋಗಿರಿ, ಈ ಕೆ ಪಿ ಎಸ್ ಸಿ ಹೋಗಿರಿ, ಯಾವುದೇ ಸೆಕ್ಷನ್ಗೆ ಹೋಗಿರಿ, ಕೆಟಗರಿ ಒಂದನ್ನು ಇದ್ರ ಜೊತೆಗೆ ಜಾಯಿಂಟ್ ಮಾಡಿರ್ತಾರೆ. ಏಜಿನ ಏಜನ್ನು ಕನ್ಸಿಡರ್ ಮಾಡಿರಿ, ಪರ್ಸೆಂಟೇಜ್ ಕನ್ಸಿಡರ್ ಮಾಡಿರಿ, ಎದಕ್ಕೂ ಕನ್ಸಿಡರ್ ಮಾಡಿರಿ. ಆದರೆ ಈ ಸರಿ ಯಾಕೋ ಸರ್ಕಾರದವರು ಕೆಟಗರಿ ಒಂದನ್ನು ಈ ಗುಂಪಿನಿಂದ ಹೊರಗಾಗಿದೆ. ಇದು ಫಸ್ಟ್ ಟೈಮ್ ಇದು ಯಾವುದೇ ಡಿಪಾರ್ಟ್ಮೆಂಟಲ್ ವೈಸ್ ನೋಡ್ತಾ ಬಂದರೆ ಇದು ಫಸ್ಟ್ ಟೈಮ್ ಪಿ ಯು ಡಿಪಾರ್ಟ್ಮೆಂಟಲ್ಲಿ ಫ ಪಿ ಯು ಡಿಪಾರ್ಟ್ಮೆಂಟೇ ಒಂದು ಸಪ್ರೇಟಾಗಿ ಮಾಡಿದಂಥದ್ದು ಕೆಟಗರಿ ಒಂದನ್ನು. ಹೀಗಾಗಿ ಕೆಟಗರಿ ಒನ್ ಅಭ್ಯರ್ಥಿಗಳು ಯಾರಿದ್ದರೆ ಇದನ್ನು ಕಡ್ಡಾಯವಾಗಿ ಆಕ್ಷೇಪಣೆ ಹಾಕಿ. ಯಾಕಂತಂದರೆ ಮುಂದೆ ಭಾಳಷ್ಟು ಕೆಲವೊಂದು ಜನ ಪಿ ಜಿಯಲ್ಲಿ ಐವತ್ತಕ್ಕಿಂತ ಐವತ್ತೆರಡು ಈ ರೀತಿ ಮಾಡಿರ್ತಾರೆ, ಅಂಥವ್ರಿಗೆ ಸಹಾಯ ಆಗಲ್ಲ ಅಂತೇಳಿ. ಇನ್ನು ಎರಡನೇದು ಅಂತಂದರೆ ಅವರು ಇನ್ನೊಂದು ಏನು ಮಾಡಿದ್ದಾರೆ ಅಂತಂದರೆ ಜನರಲ್ ಮೆರಿಟಿಗೆ ಮತ್ತು ಉಳಿದಂಥ ಕೆಟಗರಿಗಳಿಗೆ two A two B three A three B ಈ ಕೆಟಗರಿಗಳಿದ್ದಾವಲ್ಲ, ಅವು ಏನು ಡಿಫರೆನ್ಸಿಯೇಷನ್ ಮಾಡಿಲ್ಲ, ಐವತ್ತೈದನ್ನು ಕೊಟ್ಟಿದ್ದಾರೆ. ಭಾಳಷ್ಟು ಜನರು ಯಾರೋ ಬಾಹ್ಯ ಶಿಕ್ಷಣವನ್ನು ಮಾಡಿದಂಥ ಅಭ್ಯರ್ಥಿಗಳಿದ್ದರೆ ಅವ್ರಿಗೆ ತೊಂದರೆ ಆಗುತ್ತೆ. ಯಾಕಂತಂದರೆ ಡಿಸ್ಟೆನ್ಸ್ ಎಜುಕೇಷನ್ದಲ್ಲಿ ಐವತ್ತೆರಡು, ಐವತ್ತ್ಮೂರು ಈ ರೀತಿ ಪರ್ಸೆಂಟೇಜನ್ನು ಕೊಟ್ಟಿರ್ತಾರೆ, ಐವತ್ನಾಲ್ಕು. ಓಕೆ, ಹೀಗಾಗಿ ಈ ಅಭ್ಯರ್ಥಿಗಳು ಸಹಿತ ಏನು ಮಾಡಬೇಕಾಗುತ್ತೆ, ಆಕ್ಷೇಪಣೆಯನ್ನು ಸಲ್ಲಿಸಿ ಮತ್ತು ನಿಮ್ಮ ಸಲಹೆಯನ್ನು ಕೊಡಿ. ಓಕೆ, ಯಾರು ಕೆಟಗಿರಿ ಒನ್ ಕೆಟಗಿರಿ ಒನ್ ಅಭ್ಯರ್ಥಿಗಳು ಕಡ್ಡಾಯವಾಗಿ ಕೊಡಿ. ಮತ್ತು ಡಿಸ್ಟೆನ್ಸ್ ಎಜುಕೇಷನ್ ಮಾಡಿದಂಥ ಅಭ್ಯರ್ಥಿಗಳಿಗೆ ಪರ್ಸೆಂಟೇಜ್ ಕೊಡೋದಿಲ್ಲ, ಅವರು ಸಹಿತ ಕಡ್ಡಾಯವಾಗಿ ನೀವು ಒ ಬಿ ಸಿ ಸೆಕ್ಷನ್ಗೆ ಕಡಿಮೆ ಮಾಡಿರಿ ಅಂತೇಳಿ ಆಬ್ಜೆಕ್ಷನನ್ನು ಕೊಡ್ಬೋದಾಗಿದೆ. Okay, thank you.